ಕೇರಳದ ವಯನಾಡು ಲೋಕಸಭಾ ಕ್ಷೇತ್ರ ಬಿಡೋಕೆ ರಾಹುಲ್ ಗಾಂಧಿ ಅವರು ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ ರಾಯ್ಬರೇಲಿ ಸಂಸದರಾಗೋಕೆ ರಾಹುಲ್ ಗಾಂಧಿ ತೀರ್ಮಾನವನ್ನು ಮಾಡಿದ್ದಾರೆ ವಯನಾಡಿನಿಂದ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆಯನ್ನು ಮಾಡ್ತಾರಾ ಖರ್ಗೆ ನಿವಾಸದಲ್ಲಿ ಸಭೆಯಲ್ಲಿ ಈ ತೀರ್ಮಾನವನ್ನು ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ ರಾಯ್ಬರೇಲಿಯಲ್ಲಿ ಸ್ಪರ್ಧಿಸಿ ರಾಹುಲ್ ಗಾಂಧಿ ಅವರು ಗೆದ್ದಿದ್ರು ಎರಡು ಕಡೆ ಉತ್ತರ ಪ್ರದೇಶದ ರಾಯ್ಬರೇಲಿ ಇನ್ನೊಂದು ಕಡೆಯಲ್ಲಿ ಕೇರಳದ ವಯನಾಡು ಎರಡು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಗೆಲುವನ್ನು ಸಾಧಿಸಿದ್ರು ಈಗ ಮುಂದೇನು ಮಾಡ್ತಾರೆ ಯಾವ ಕ್ಷೇತ್ರವನ್ನ ಬಿಡಬಹುದು ಎನ್ನುವಂಥ ಲೆಕ್ಕಾಚಾರದಲ್ಲಿ ಎಲ್ಲರೂ ಇದ್ದಾರೆ ಈಗ ಗೊತ್ತಾಗ್ತಾ ಇರುವಂಥ ಮಾಹಿತಿ ಪ್ರಕಾರ ಪ್ರಿಯಾಂಕಾ ಗಾಂಧಿ ಅವರು ವಯನಾಡಿನಿಂದ ಸ್ಪರ್ಧೆಯನ್ನ ಮಾಡ್ತಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ ವಯನಾಡು ಕಳೆದ ಬಾರಿ ಲೋಕಸಭೆ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅವರ ಕೈ ಹಿಡಿದಂಥ ಕ್ಷೇತ್ರ ಯಾಕಂತ ಹೇಳಿದ್ರೆ ಆ ಕಳೆದ ಬಾರಿ ಅಮೇಥಿ ಲೋಕಸಭಾ ಕ್ಷೇತ್ರದಲ್ಲಿ ರಾಹುಲ್ ಗಾಂಧಿ ಅವರು ಸ್ಪರ್ಧೆಯನ್ನು ಮಾಡಿ ಸೋಲನ್ನು ಕಂಡಿದ್ರು ವಯನಾಡಿನಿಂದ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆಯನ್ನು ಮಾಡಲಿದ್ದಾರೆ ಕೇರಳದ ಜನರು ಪ್ರಿಯಾಂಕಾ ಅವರನ್ನು ಇಷ್ಟಪಡ್ತಾರೆ ಭಾರಿ ಮತಗಳ ಅಂತರದಿಂದ ಜೇಬೇರಿಯನ್ನು ಬಾರಿಸ್ತಾರೆ ಈ ನಿರ್ಧಾರದಿಂದ ಎಲ್ಲರೂ ಸಂತೋಷಪಟ್ಟಿದ್ದಾರೆ ಈ ಹೇಳಿಕೆಯನ್ನು ಕೊಟ್ಟಿರೋದು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕು ಒಂದು ಕಡೆಯಲ್ಲಿ ಕೇರಳದಿಂದ ಕೇರಳದ ವಯನಾಡು ಲೋಕಸಭಾ ಕ್ಷೇತ್ರದಿಂದ ಪ್ರಿಯಾಂಕಾ ಗಾಂಧಿಯವರು ಸ್ಪರ್ಧೆಯನ್ನು ಮಾಡ್ತಾರೆ ಅನ್ನುವಂಥದ್ದಾಗಿ

think about it like this you have now two members of parliament one is my sister and one is me and my doors are always open for you throughout the rest of my life and i love every single person in wynad thank you she is going to be she's going to fight the election i'm confident she's going to win the election and she's going to be a very good representative for the people of wynad people of wynad can think about it like this you have now two members of parliament. one is my sister and one is me. and my doors are always open for you throughout the rest of my life. and i love every single person in reinhard. thank you. i'm very happy to be able to represent reinhard. and all i'll say is that i won't let them feel his absence. as he said, he'll come many times with me. but i will work as hard and i will try my best to make everybody happy and to be a good representative. और रायबरेली के साथ तो मैं मेरा बहुत ही पुराना रिश्ता भी है और 20 सालों से मैंने काम किया है दोनों रायबरेली और अमेठी में तो वो रिश्ता तो कहीं मतलब किसी भी तरह से ओ, पीपल ऑफ वायनॉड लाइक प्रियंका जी लाइक राहुल गांधी सेम वे राहुल गांधी जी केरला पीपल लाइक प्रियंका गांधी जी सेम है राहुल गांधी जी एक समारा सर परिवारवाद का क्या वायनाटा परिवारवाद तो आप बीजेपी लोगों को पूछो परिवारवाद कितने मिनिस्टर है परिवार लोग दिन मार्जिन प्रियंका जी दिखाई वटविल्जिन सर बिग मार्जिन बिग मार्जिन इलेक्शन कम दैट वी विल ನೋಡಿ ಎಲ್ಲ ಕೇಬಲ್ಗಳಲ್ಲಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿಟಿ ಪಿಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟ್ನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ